Hi friends, Indira Aduge Manege ಸ್ವಾಗತ. ಫ್ರೆಂಡ್ಸ್, ಇನ್ನೇನು ಹಬ್ಬಗಳೆಲ್ಲ ಬರೋಕ್ಕೆ ಶುರುವಾಗಿದೆ, ಒಂದೊಂದಾಗಿ ಹಬ್ಬ ಶುರುವಾಗುತ್ತೆ ಇನ್ಮೇಲೆ. ಮನೇಲಂತೂ ಬಗೆ ಬಗೆಯ ಸ್ವೀಟ್ ಅಂತೂ ನಾವು ಮಾಡಲೇ ಮಾಡ್ತೀವಿ. ಹಾಗಾಗಿ ಇವತ್ತಿನ ರೆಸಿಪಿಯಲ್ಲಿ ನಾನು ಹೋಳಿಗೆಯನ್ನು ಹೇಗೆ ಮಾಡ್ಕೋಬೋದು ಮನೆಯಲ್ಲಿ ಈಸಿಯಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೋಳಿಗೆ ಅಂತೂ ಮಾಡೇ ಮಾಡ್ತಾರೆ. ನಾನಿವತ್ತು ಬೇಳೆ ಹಾಕಿಬಿಟ್ಟು ಕಡಲೆಬೇಳೆಯಿಂದ ಯಾವ ರೀತಿಯಾಗಿ ಹೋಳಿಗೆನ ತುಂಬ ಈಸಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಫಸ್ಟಿಗೆ ನಾನು ಕಣಕನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಹಳದಿನ ಇದಕ್ಕೆ ಹಾಕ್ಕೊಂಡು ಇದಿಷ್ಟನ್ನ ನಾವೀಗ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಉಪ್ಪು ಬೇಡ. ಒಂದು ಕಾಲು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡು ನಂತರ ನೀರು ಹಾಕ್ಕೊಂಡು ಇದನ್ನು ನಾವು ಈಗ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಣಕನ ನಾವು ಈ ರೀತಿ ರೆಡಿ ಮಾಡ್ಕೋಬೇಕು. ನಂತರ ನಾನಿಲ್ಲಿ ದೀಪದ ಎಣ್ಣೆ ಬರುತ್ತಲ್ವ, ಆ ಎಣ್ಣೆನ ಹಾಕೊತಾ ಇದ್ದೀನಿ. ಎಣ್ಣೆ ಎಷ್ಟು ಹಾಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಇವಾಗ ನೋಡಿ ಈ ಹದಕ್ಕೆ ಇಷ್ಟು ಸಾಫ್ಟಾಗಿ ಆಗಬೇಕು ಕಣಕ ಮಾಡಿಬಿಟ್ಟು ಇದನ್ನು ಇವಾಗ ನಾವು ಸೈಡ್ ಇಟ್ಕೊಳ್ಳೋಣ. ಇದ್ರ ಮೇಲ್ಗಡೆ ಮತ್ತೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಡ್ರೈ ಆಗಬಾರ್ದು ಮೇಲ್ಗಡೆ ಅಂತ ಹೇಳಿ ಎಣ್ಣೆನ ಹಾಕ್ಕೊಳ್ಳೋದು. ನನ್ಗೆ ಇವಾಗ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ನಾನು ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಕಡಲೆ ಕಡಲೆಬೇಳೆನ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಂತರ ಮತ್ತೆ ಸ್ವಲ್ಪ ನೀರು ಹಾಕಿಬಿಟ್ಟು ಇವಾಗ ಇದನ್ನು ನಾವು ಬೇಯಿಸೋಕ್ಕಿಡೋಣ. ಬೇಯುವಾಗ ನಾನು ಮತ್ತೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಇದಕ್ಕೆ ಸೇರಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ, ಯಾಕಂದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ ಚೆನ್ನಾಗಿ. ಹಾಗಾಗಿ ನೋಡಿ ಇವಾಗ ನಾನು ಒಂದು ಮೂರರಿಂದ ನಾಲ್ಕು ವಿಸಿಲ್ ಮಾಡಿದ್ದೀನಿ. ನಾಲ್ಕು ವಿಸಿಲಿಗೆ ಬೇಳೆ ಚೆನ್ನಾಗಿ ಬೆಂದಿದೆ ಅಲ್ವಾ. ಇವಾಗ ನಾವು ಅದರಲ್ಲಿ ಏನು ನೀರಿದೆಯಲ್ಲ ಅದನ್ನೆಲ್ಲ ಚೆನ್ನಾಗಿ ಫಿಲ್ಟರ್ ಮಾಡ್ಕೋಬೇಕು. ನಾನೀಗ ಫಿಲ್ಟರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಏಲಕ್ಕಿ ಹಾಗೆ ಕೊಬ್ಬರಿ ಬರುತ್ತಲ್ಲ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲ. ನಾನಿಲ್ಲಿ ಕಡಲೆಬೇಳೆ ಎಷ್ಟು ತೊಗೊಂಡಿದ್ದೀನೋ ಅದೇ ಅಳತೆಯಲ್ಲಿ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಸ್ವೀಟು. ತುಂಬ ಸ್ವೀಟ್ ಆಗೋದು, ತುಂಬ ಸಪ್ಪೆ ಆಗೋದು ಆ ರೀತಿ ಆಗಲ್ಲ, ಕರೆಕ್ಟಾಗಿ ಪರ್ಫೆಕ್ಟ್ ಆಗುತ್ತೆ. ಇದಿಷ್ಟನ್ನ ಮಿಕ್ಸ್ ಮಾಡಿಕೊಂಡು ನೋಡಿ ಇವಾಗ ಅಗಲವಾದ ಒಂದು ಪಾತ್ರೆಗೆ ಹಾಕ್ಕೊಂಡು ಬೆಲ್ಲನ ನಾವು ಚೆನ್ನಾಗಿ ಇವಾಗ ಮೆಲ್ಟ್ ಮಾಡ್ಕೋಬೇಕು. ತುಂಬ ಹೊತ್ತು ಅದನ್ನ ಬೇಯಿಸಬೇಕು ಅಂತೇನಿಲ್ಲ, ಬೆಲ್ಲ ಎಷ್ಟು ಹೊತ್ತಿಗೆ ಮೆಲ್ಟ್ ಆಗುತ್ತೋ ಅಷ್ಟು ತನಕ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಇವಾಗ ಇದು ಆಗಿದೆ, ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆಯಲ್ಲ. ನಂತರ ಅದು ತಣದ ಮೇಲೆ ನಾವೀಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ನುಣ್ಣಗೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ನಾನು ಇದನ್ನು ಒಂದು ಮೂರು ಬ್ಯಾಚಸ್ ಆಗಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ತುಂಬ ಹಾಕೊಂಡ್ರೆ ಬೇಗ ನುಣ್ಣಗಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದು ಮೂರು ಬ್ಯಾಚ್ ಮಾಡಿಕೊಂಡು ನಾನು ಇದನ್ನ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕೊತಾ ಇದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ಕೋಬೋದು, ರುಬ್ಬಿ ಎಲ್ಲ ಆಗಿದೆ, ಒಂದು ಪಾತ್ರೆಗೆ ಹಾಕೊಂಡಿದ್ದೀನಿ. ಈ ಇಷ್ಟು ಗಟ್ಟಿಯಾಗಿ ಬರಬೇಕು ಹಿಟ್ಟು. ಇವಾಗ ಇದನ್ನು ಈ ರೀತಿ ಉಂಡೆ ಕಟ್ಟೋ ಥರ ಬಂದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಲೆಕ್ಕ. ನಂತರ ಇವಾಗ ನಾವು ಈಗ ಹೋಳಿಗೆ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ನಮಗೆ ಇವಾಗ ಹೋಳಿಗೆ ಮಾಡ್ಕೊಳ್ಳೋಕ್ಕೆ ಕಣಕನೂ ಕೂಡ ರೆಡಿಯಾಗಿದೆ, ಹೂರಣ ಕೂಡ ರೆಡಿಯಾಗಿದೆ ಅಲ್ವಾ. ಏನು ಕಣಕಕ್ಕೆ ನಾವು ಸ್ವಲ್ಪ ಎಣ್ಣೆ ಮತ್ತು ಎಷ್ಟು ಬೇಕಾದರೂ ಹಾಕೋಬೋದು, ಜಾಸ್ತಿ ಹಾಕದಂಗೆ ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ನಾನು ಕಣಕ ಹೂರಣ ಎರಡನ್ನು ಸಮ ಪ್ರಮಾಣದಲ್ಲಿ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ರೀತಿ ನಾವು ಕರೆಕ್ಟಾಗಿ ಮಾಡಿಟ್ಕೊಂಡ್ರೆ ಎಷ್ಟೆಷ್ಟು ಬೇಕಾಗುತ್ತೆ ಅಂತ ಸರಿಯಾಗಿ ಗೊತ್ತಾಗುತ್ತಲ್ಲ, ಹಾಗೆ ಮಾಡೋಕ್ಕೂ ಕೂಡ ಈಸಿ, ಬೇಗ ಬೇಗನೆ ಮಾಡ್ಕೋಬೋದು. ಇವಾಗ ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ಉಂಡೆಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ನಾವು ಕಣಕವನ್ನು ಉಂಡೆ ತೆಗೆಯುವಾಗ ನೋಡಿ ಈ ರೀತಿಯಾಗಿ ತೆಗೆದ್ರೆ ಕರೆಕ್ಟಾಗಿ ಆಗುತ್ತೆ ನಾವು ಮಾಡ್ಕೊಳ್ಳೋಕ್ಕೆ. ತುಂಬ ಈಸಿ ಈ ರೀತಿ ಮಾಡ್ಕೊಳ್ಳೋದು ಕೂಡ. ಮತ್ತು ನಾವು ತಟ್ಟುವಾಗ ಕೂಡ ನೀಟಾಗಿ ತಟ್ಟಕ್ಕಾಗತ್ತೆ. ಅದಕ್ಕೆ ನಾನಿವಾಗ ಇದನ್ನು ಕೂಡ ಎಲ್ಲವನ್ನು ತೆಗೆದಿಟ್ಕೊಂಡಿದ್ದೀನಿ ಉಂಡೆಗಳಾಗಿ. ಆಮೇಲೆ ಒಂದು ಕಣಕದ ಒಳಗಡೆ ಹೂರಣನ ಹಾಕಿಬಿಟ್ಟು ಈ ರೀತಿ ಮಾಡ್ಕೋಬೇಕು. ಎಕ್ಸ್ಟ್ರಾಸ್ ಏನಿದೆಯಲ್ಲ ಅದನ್ನು ನಾವು ಸಪ್ರೇಟಾಗಿ ಇಟ್ಕೋಬೋದು. ಜಾಸ್ತಿ ಇದ್ದಾಗ ಈ ರೀತಿ ರಿಮೂವ್ ಮಾಡಿಕೊಂಡು ಉಂಡೆಗಳಾಗಿ ಎಲ್ಲವನ್ನು ಮಾಡಿಕೊಂಡು ಇಟ್ಕೊಳ್ಳೋಣ. ಇವಾಗ ನೀವಿಲ್ಲಿ ನೋಡ್ಬೋದು ಎಲ್ಲವೂ ಕೂಡ ರೆಡಿಯಾಗಿ ಆಗಿದೆ. ಇವಾಗ ನಾವು ಹೋಳಿಗೆನ ತಟ್ಟಿಬಿಟ್ಟು ಕಾಯಿಸೋದು ಒಂದೇ ಇರೋದು.
ಹೋಳಿಗೆ
ಹೋಳಿಗೆನ ಮಾಡ್ಕೊಳ್ಳುವಾಗ ಯಾವ ರೀತಿ ಬೇಕಾದರೂ ಮಾ ತಟ್ಟಿ ಕಾ ಮಾಡ್ಕೋಬೋದು. ಕೈಯಲ್ಲಿ ಬೇಕಾದರೂ ತಟ್ಬೋದು, ಅಥವಾ ನಾವು ಈ ಚಪಾತಿ ಲಟ್ಸ್ತೀವಲ್ಲ ಆ ಮಣೆಯಿಂದನೂ ಕೂಡ ನಾವು ಲಟ್ಸ್ಬಿಟ್ಟು ಕೂಡ ಹೋಳಿಗೆನ ಮಾಡ್ಕೋಬೋದು. ಇಲ್ಲಿ ಒಂದು ನಾನ್ ಸ್ಟಿಕ್ ತವಾನ ಇಟ್ಕೊಂಡಿದ್ದೀನಿ ಕಾಯಿಸ್ಕೊಳ್ಳೋಕ್ಕೆ. ಲೋ ಫ್ಲೇಮಲ್ಲಿ ಈ ರೀತಿ ಕಾಯಿಸೋಕ್ಕೆ ಇಟ್ಬಿಟ್ಟು ನಾವು ಒಂದೊಂದಾಗಿ ತಟ್ಬಿಟ್ಟು ಮಾಡ್ಕೋಬೋದು. ನಾನಿಲ್ಲಿ ಹೋಳಿಗೆ ಪೇಪರ್ನ ಇಟ್ಬಿಟ್ಟು ಈ ರೀತಿ ಕೈಯಲ್ಲೇ ತಟ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಈ ಥರ ಕೈಯಲ್ಲೂ ಆಗಲ್ಲ ಅಂತ ಹೇಳಿದ್ರೆ ಇದ್ರ ಮೇಲ್ಗಡೆ ಇನ್ನೊಂದು ಕವರ್ ಹಾಕಿಬಿಟ್ಟು ಆವಾಗ ಕೂಡ ನಾವು ತಟ್ಬಿಟ್ಟು ಬೇಕಾದರೆ ಮಾಡ್ಕೋಬೋದು. ಎಲ್ಲ ರೀತಿ ಪ್ರೋಸೆಸ್ ಸಿಗುತ್ತೆ. ನಮಗೆ ಯಾವುದು ಈಸಿ ಅನಿಸುತ್ತೋ ಅದನ್ನು ನಾವು ಮಾ ಅದೇ ರೀತಿಯಾಗಿ ನಾವು ಮಾಡ್ಕೋಬೋದು. ನಾನೀಗ ನೋಡಿ ಒಂದು ಹೋಳಿಗೆನ ತಟ್ಬಿಟ್ಟು ಇಟ್ಕೊಂಡಿದ್ದೀನಲ್ಲ, ಇವಾಗ ಇದನ್ನು ಇವಾಗ ಈ ಕಾವಲಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ನಾವು ಹಾಕೊಳ್ಳುವಾಗಲೂ ಹಾಗೆ ಸ್ವಲ್ಪ ಕೇರ್ಫುಲ್ಲಾಗಿ ಈ ರೀತಿ ಒಂದು ಕಡೆಯಿಂದ ತೆಗೆದ್ಬಿಟ್ಟು ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿಕೊಂಡು ಮತ್ತೆ ಪೇಪರ್ನ ರಿಮೂವ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಸ್ವಲ್ಪನೂ ಕೂಡ ಹರಿಯೋದು ಇಲ್ಲ, ಕಟ್ಟಾಗೋದು ಇಲ್ಲ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆಯಲ್ಲ. ನಂತರ ನಾವು ಹಾಕಿದ ತಕ್ಷಣ ಸೌಟ್ ಹಾಕಬಾರ್ದು. ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಅದು ಬೆಂದ ನಂತರ ನಂತರ ನಾವು ಸೌಟ್ ಹಾಕ್ಬಿಟ್ಟು ಅದನ್ನು ನಾವು ಮತ್ತೆ ಉಲ್ಟ ಹಾಕಿಯೂ ಕೂಡ ಬೇಯಿಸ್ಕೋಬೇಕಾಗತ್ತೆ.
ಅದು
ಇವಾಗ ಅಷ್ಟರೊಳಗಡೆ ನಾನು ಇನ್ನೊಂದು ಕೂಡ ತಟ್ಕೊತಾ ಇದ್ದೀನಿ ನೋಡಿ.
ಒಬ್ರು
ಒಬ್ಬರು ತಟ್ಬಿಟ್ಟು ಇನ್ನೊಬ್ರು ಕಾಯಿಸಿದ್ರು ಕೂಡ ಬೇಗ ಆಗ್ಬಿಡುತ್ತೆ. ಹೋಳಿಗೆ ಪೇಪರಿಂದನೇ ತಟ್ಟಬೇಕು ಅಂತೇನಿಲ್ಲ, ಬಾಳೆ ಎಲೆ ಇದ್ದರೂ ಕೂಡ ಆರಾಮಾಗಿ ತಟ್ಬಿಟ್ಟು ನಾವು ಈ ರೀತಿ ಕಾಯಿಸ್ಬೋ ಕಾಯಿಸ್ಬೋದು. ಹೋಳಿಗೆ ಪೇಪರ್ ಸಿಕ್ಕಿಲ್ಲ ಅಂದರೆ ಬಾಳೆ ಎಲೆ ಕೂಡ ಯೂಸ್ ಮಾಡ್ಬೋದು. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬಾ ತೆಳುವಾಗಿ, ಎಷ್ಟು ತೆಳು ಬೇಕಾದರೂ ಮಾಡ್ಕೋಬೋದು. ಹಾಗೆ ಇದನ್ನು ಹಾಕೊಳ್ಳುವಾಗ ನಾವು ಸ್ವಲ್ಪ ಅಗಲವಾಗಿರೋ ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ ಪ್ಲೇಟ್ ಆಗಿರ್ಬೋದು ಅದಕ್ಕೆ ಹಾಕೋಬೇಕು. ಯಾಕಂದರೆ ಒಂದ್ರ ಮೇಲೆ ನಾವು ಒಂದು ಹಾಕೊಂಡ್ರೂ ಕೂಡ ಒಂದಕ್ಕೊಂದು ಅಂಟ್ಕೊಂಡು ಮತ್ತು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದು ಬಿಸಿ ಇರುವಾಗ ಒಂದು ಅಗಲವಾಗಿರೋ ಪ್ಲೇಟ್ ಅಥವಾ ಒಂದು ಪೇಪರ್ಗೆ ಹಾಕೊಂಡು ನಂತರ ನಾವು ಫೋಲ್ಡ್ ಮಾಡ್ಕೋಬೇಕು. ಈ ಪ್ರೋಸೆಸ್ಸು ಕೂಡ ನಾವು ಪಕ್ಕಾ ಫಾಲೋ ಮಾಡಬೇಕು. ಯಾಕಂದರೆ ಒಂದಕ್ಕೊಂದು ಅಂಟದ ಮೇ ಅಂಟಿದ್ರೆ ಅದನ್ನು ತೆಗಿಯೋಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಇವಾಗ ಇನ್ನೊಂದು ಹಾಕೊಂಡು ಕೂಡ ಕಾಯಿಸ್ಕೊತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಎಷ್ಟು ತೆಳುವಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿ ಬರುತ್ತೆ. ನೀವು ಹಬ್ಬದ ಟೈಮಲ್ಲಿ ಬಿಸಿ ಬಿಸಿ ಹೋಳಿಗೆಯೊಂದಿಗೆ ತುಪ್ಪ ಹಾಕೊಂಡು ತಿಂದರೆ ಅದರ ಮಜಾನೇ ಬೇರೆ. ನೀವು ಕೂಡ ಒಂದ್ಸಲ ಹಬ್ಬಕ್ಕೆ ಈ ರೀತಿ ಹೋಳಿಗೆ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಇನ್ನು ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.